ನಮಸ್ಕಾರ ಗೆಳೆಯರೇ, ಹೇಗಿದ್ರಪ್ಪ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೇನೆ ರೀ, ನೀವಂತೂ ಚೆನ್ನಾಗಿದ್ದೀರಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಗೆಳೆಯರೇ, ನನ್ನ ರೈತ ಮಿತ್ರರಿಗೂ. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂತಂದ್ರೆ, ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡು ತಾಲೂಕು ಆದ್ಯಂತ ಭಾರೀ ಪ್ರಮಾಣದಿಂದ ಮಳೆ ಆಗುತ್ತಿರುವುದರಿಂದ ನಮ್ಮ ರೈತರಿಗೆ ಆಗುತ್ತಿರುವ ಏನೆಲ್ಲ ಸಂಕಷ್ಟಗಳು ಆಗೈತಪ್ಪ ಅನ್ನೋದನ್ನು ಸ್ವವಿವರವಾಗಿ ಹೇಳುವಂಥ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾಯಿದ್ದೀನಿ ಗೆಳೆಯರೆ. ಈಗ ಮುಂಡಗೋಡು ತಾಲೂಕಾದ್ಯಂತ ಏನಾಗಿದೆಯಪ್ಪ ಅಂತಂದ್ರೆ, ಭತ್ತ ಮತ್ತು ಪ್ರಮುಖ ಬೆಳೆ ಭತ್ತ ಮತ್ತು ಗೋವಿನ ಜೋಳ ಈಗ ನಮ್ಮ ತಾಲೂಕಾದ್ಯಂತ ಬಿತ್ತನೆ ಕಾರ್ಯ 100ರಷ್ಟು ಮುಕ್ತಾಯ ಆಗಿದೆ. ಈಗ ರೈತರಿಗೆ ಆಗುತ್ತಿರುವ ಸಂಕಷ್ಟ ಏನಪ್ಪ ಅಂತಂದ್ರೆ, ಮಳೆಯಿಂದ ಏನಾಗಿದೆ ಅಂದರೆ ಗೆಳೆಯರೆ, ನಮ್ಮ ರೈತರಿಗೆ ಹೆಚ್ಚಿಗೆ ಪ್ರಮಾಣದಲ್ಲಿ ಮಳೆ ಆಗುತ್ತಿರಲಿಂದ ರೈತರ ಗೋವಿನ ಜೋಳ ಎಲ್ಲ ನೆಲಕ್ಕೆ ಹಚ್ಚುವ ಪರಿಸ್ಥಿತಿಗೆ ಬಂದಿದೆ ಗೆಳೆಯರೆ. ಯಾವ ರೀತಿ ಆಗಿದೆ ಅನ್ನೋದನ್ನು ಸಂಪೂರ್ಣ ವಿಡಿಯೋ ನೋಡಿ. ವಿಡಿಯೋ ಮುಖಾಂತರ ನಿಮಗೆ ರೈತರ ಬೆಳೆ ಯಾವ ರೀತಿ ಹಾಳಾಗಿದೆ ಅನ್ನೋದನ್ನು ನಿಮ್ಗೆ ತೋರಿಸುವಂಥ ಚಿಕ್ಕ ಪ್ರಯತ್ನ ಮಾಡ್ತಾಯಿದ್ದೀನಿ ಗೆಳೆಯರೆ. ಬನ್ನಿ ಗೆಳೆಯರೆ, ಮತ್ತು ಯಾರೆಲ್ಲ ನನ್ನ ಗೆಳೆಯರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಿ, ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಮಾಡಿ. ಮತ್ತು ಹಾಗೆ ಗೆಳೆಯರೆ, ಈ ವಿಡಿಯೋನ ಎಲ್ಲ ರೈತರಿಗೂ ಶೇರ್ ಮಾಡುವಂಥ ಪ್ರಯತ್ನ ಮಾಡಿ. ನೀವು ಸಣ್ಣ ಚಿಕ್ಕ ಒಂದು ಹೆಲ್ಪ್ ಮಾಡಿದರೆ ಎಲ್ಲ ರೈತರಿಗೂ ಮುಟ್ಟುವಂಥ ಕೆಲಸ ಆಗುತ್ತೆ ಮತ್ತು ಹಾಗೆ ಸರ್ಕಾರಕ್ಕೂ ಪ್ರಮಾಣವಾಗಿ ಮುಟ್ಟುವಂಥ ಕೆಲಸ ಆಗುತ್ತೆ. ಸರ್ಕಾರದವರು ನಮ್ಮ ರೈತರಿಗೆ ಏನಾದರೂ ಸ್ಪಂದಿಸುವಂಥ ಕೆಲಸ ಮಾಡ್ಬೋದು ಗೆಳೆಯರೆ. ಬನ್ನಿ ಗೆಳೆಯರೆ, ರೈತರ ಬೆಳೆ ಯಾವ ರೀತಿ ಹಾಳಾಗಿದೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಈಗ ಏನಾಗಿದೆ ಅಂದರೆ ಗೆಳೆಯರೆ, ಈಗ ಮುಂಡಗೋಡು ತಾಲೂಕಾದ್ಯಂತ ಯಾವ ರೀತಿ ಬೆಳೆಯಪ್ಪ ಅಂತಂದ್ರೆ, ಇಲ್ಲಿ ರೈತರಿಗೆ ಭತ್ತ ಮತ್ತು ಗೋವಿನ ಜೋಳ ಪ್ರಮುಖ ಬೆಳೆ ಆಗೋದ್ರಿಂದ ಇಲ್ಲಿ ಹೆಚ್ಚಾನೆಚ್ಚು 75 ಭಾಗ ಇಲ್ಲೇ ನಮ್ಮ ಮುಂಡಗೋಡು ತಾಲೂಕಾದ್ಯಂತ ಏನು ಮಾಡ್ತಾರಪ್ಪ ಅಂತಂದ್ರೆ ಗೋವಿನ ಜೋಳ ಬಿತ್ತನೆ ಮಾಡ್ತಾರೆ ಇಲ್ಲಿ.
ಗೋವಿನ ಜೋಳ ಬಿತ್ತನೆ ಮಾಡೋದ್ರಿಂದ ಇದು ರೈತರನ್ನ ಒಳ್ಳೆಯ ಲಾಭ ಸಿಗುವಂಥ ಬೆಳೆ ಇದು. ಏನಾಗ್ತೈತೆ ಅಂದ್ರೆ ಈ ರೀತಿ ಮಳೆ ಆಗೋದ್ರಲ್ಲಿಂದ ಗೋವಿನ ಜೋಳ ನೆಲಕ್ಕೆ ಹಚ್ಚುವಂಥ ಸ್ಥಿತಿ ಆಗೈತಿ ರೈತರಿಗೆ. ಈ ರೀತಿ ರೈತರಿಗೆ ಆದರೆ ರೈತರು ಯಾವ ರೀತಿ ಅವರು ರೈತಾಪಿನ ಮಾಡ್ಬೇಕು ಅನ್ನೋದೇ ರೈತರ ಧೈರ್ಯ ಸತ್ಯಕ್ಕೆ ಕುಂದಿಸುವಂಥ ಕೆಲಸ ಆಗುವಂಥ ಕೆಲಸ ಆಗ್ತಾಯಿದೆ ಗೆಳೆಯರೆ. ನೋಡಿ ಗೆಳೆಯರೆ, ಈ ರೀತಿ ಗೋವಿನ ಜೋಳ ಮಳೆಯಿಂದ ಹಾಳಾದ್ರೆ ರೈತ ಏನು ಮಾಡಬೇಕು ಅನ್ನೋದೇ ತೋತ್ಲಂಗೆ ಆಗ್ಬಿಡುತ್ತೆ ರೈತಗೆ. ಅದ್ರಾಗ ಈಗ ಏನಾಗಿದೆ ಅಂದರೆ ಗೆಳೆಯರೆ, ಅದು ರೈತಗೆ ಬೆಳೆದಂಥ ಬೆಳೆ ಎಷ್ಟೋ ಅಷ್ಟೋ ಇಷ್ಟೋ ಆದರೂ ಸಹಿತ ಸರಿಯಾದ ರೀತಿಲಿಂದ ರೈತಗೆ ಬೆಳೆದ ಬೆಳೆಗೆ ಸರಿಯಾದ ರೇಟ್ ಸಿಗ್ತಾಯಿಲ್ಲ. ಅದು ಒಂದು. ಎರಡನೇದು ಏನಪ್ಪ ಅಂತಂದ್ರೆ ಸರಿಯಾದ ಪ್ರಮಾಣದಾಗ ರಸಗೊಬ್ಬರ ಸಿಗ್ತಾಯಿಲ್ಲ. ರಸಗೊಬ್ಬರ ಯಾವ ರೀತಿಪ್ಪ ಅಂತಂದ್ರೆ 2 ಚೀಲ ತೊಗೊಂಡ್ರೆ ಒಂದು ಚೀಲಕ್ಕೆ ಲಿಂಕ್ ಅಂತ, ಅದು ಯಾವುದೇ ರೀತಿ ಗೊಬ್ಬರ ಕೊಡೋದು, ಅದಕ್ಕೆ 800 ರೂಪಾಯಿ. ನಾವು 600 ರೂಪಾಯಿ ಗೊಬ್ಬರ ತೊಗೊಂಡ್ರೆ 800 ರೂಪಾಯಿ ಎಕ್ಸ್ಟ್ರಾ ನಾವು ಗೊಬ್ಬರ ತೊಗೋಬೇಕು, ಅಂದರೆ ಆ ಗೊಬ್ಬರ ಸಿಗ್ತೈತಿ. ಈ ರೀತಿ ಆಗೈತಿ. ಮತ್ತು ಅದ್ರಾಗ ನಾವು ಒಂದು ಪ್ಯಾಕೆಟ್ ಗೊಂಜಾಳ ಪ್ಯಾಕೆಟ್ಗೆ 1400 ರೂಪಾಯಿ ಕೊಡಬೇಕು, ಅದು ಕಂಪ್ನಿ ಮೇಲೆ. 1400ರಿಂದ ಹಿಡಿದು 1800 ಮಟ್ಟ ಪ್ಯಾಕೆಟ್ ಅದಾವೆ, ಅದು 4 kg ಗೋವಿನ ಜೋಳದ ಪ್ಯಾಕೆಟ್ಗೆ. ಅದನ್ನು ತೊಗೊಂಡು ಬಂದು 1800-1900 ರೂಪಾಯಿ DAP ಗೊಬ್ಬರ ತೊಗೊಂಬಂದು ಭೂಮಿ ಕ್ಲೀನ್ ಮಾಡಿಕೊಂಡು ಬಿತ್ತನೆ ಮಾಡ್ಬೇಕಂದ್ರೆ ಒಂದು ಎಕರೆಗೆ 10,000ರಿಂದ 12,000 ರೂಪಾಯಿ ರೈತನ ಖರ್ಚೈತಿ. ಅದೇ ಬೆಳೆ ಬಂದು ಆದಮೇಲೆ ಕ್ವಿಂಟಲ್ಗೆ 2100 ರೂಪಾಯಿ ತೊಗೊಳ್ತಾರೆ ನಮ್ಮ ಗೋವಿನ ಜೋಳಕ್ಕೆ. ಅದು ಒಂದು ಕ್ವಿಂಟಲ್ಗೆ. ಇವ್ರು ಕೊಡೋದು ರೇಟ್ ಎಷ್ಟು? 4 kg ಗೋವಿನ ಜೋಳ ಗೋವಿನ ಜೋಳದ ಪ್ಯಾಕೆಟ್ಗೆ 1400ರಿಂದ 1800 ರೂಪಾಯಿ. ಹೀಗಾಗಿ ರೈತರು ಯಾವ ರೀತಿ ಜೀವನ ಮಾಡಬೇಕು, ಯಾವ ರೀತಿ ರೈತಾಪಿ ಮಾಡಬೇಕು ಅನ್ನೋದು ರೈತರ ಧೈರ್ಯನ ಕುಂದಿಸುವಂಥ ಕೆಲಸ ಸರ್ಕಾರಗಳು ಮಾಡ್ತಾವೆ. ನೋಡಿ ಗೆಳೆಯರೆ, ಈ ರೀತಿ ಪರಿಸ್ಥಿತಿ, ಬೆಳೆ ಬೆಳೆದ ಬೆಳೆ ಈ ರೀತಿ ಮಳೆಲಿಂದ ಈ ರೀತಿ ಲುಕ್ಸಾನ ಆಗುವಂಥ ಕೆಲಸ ಆದರೆ ರೈತರು ಯಾವ ರೀತಿ ಈ ರೈತಾಪಿ ದಂಧೆನ ಜೀವನಾನ ಮುಂದುವರ್ಸ್ಬೇಕಾ ಬ್ಯಾಡವಾ ಅನ್ನುವಂಥ ದುಸ್ಥಿತಿಗೆ ರೈತನ ಪರಿಸ್ಥಿತಿ ಬಂದೈತಿ. ನೋಡಿ ಇಲ್ಲಿ ನೋಡಿ ಗೆಳೆಯರೆ, ಇಷ್ಟೆಲ್ಲ ಖರ್ಚು ಮಾಡಿ ಬಿತ್ತನೆ ಕಾರ್ಯ ಮುಗಿಸಿ ಆದಮೇಲೆ ಈ ರೀತಿ ಮಳೆ ಆಗುವುದರಿಂದ ಬೆಳೆನ ನೆಲಕ್ಕೆ ಹಚ್ಚುವಂಥ ಪರಿಸ್ಥಿತಿ ಆಗೈತಿ. ಈಗೇ ಈ ರೀತಿ ಮೊದಲೇ ಈಗ ಒಂದು ತಿಂಗಳ ಮಳೆ ಚಲುವಾಗೇ ಒಂದು ತಿಂಗಳಾಗಿಲ್ಲ, ಈ ರೀತಿ ರೈತನ ಪರಿಸ್ಥಿತಿ ಆದರೆ ಇದು ಗೋವಿನ ಜೋಳ ಬಂದು ಆಮೇಲೆ ಸಿಗ್ಬೇಕಂದ್ರೆ ರೈತ್ರಿಗೆ ಸಿಗುತ್ತೋ ಬಿಡ್ತತೋ ಅನ್ನೋದು ಧೈರ್ಯನೇ ಇಲ್ಲ ಈ ರೈತಗೆ. ಈ ರೀತಿ ಆದರೆ ರೈತರು ಜೀವನ ಮಾಡೋದು ದುಸ್ತರ ಆಕತಿ. ಅದ್ರಾಗ ರೈತರಿಗೆ ಮೊದಲೇ ಆರ್ಥಿಕಲಿಂದ ಹಿಂದದಾರ. ಅದಕ್ಕಾಗಿ ಈ ರೀತಿ ಸಾಲ ಸೂಲ ಎಲ್ಲ ಮಾಡಿ ರೈತರು ಬೆಳೆದಂಥ ಬೆಳೆಗಳು ಈ ರೀತಿ ಅಕಾಲಿಕ ಮಳೆಯಿಂದಾಗಿ ಹಾಳಾದ್ರೆ ಏನು ಮಾಡ್ಬೇಕು ರೈತ? ರೈತಗೆ ಧೈರ್ಯ ತುಂಬುವಂಥ ಕೆಲಸ ಸರ್ಕಾರಗಳು ಮಾಡಬೇಕು. ಈ ರೀತಿ ಬೆಳೆಗಳು ಹಾಳಾದ್ರೆ ನಮ್ಮ ರೈತರಿಗೆ ತಾಲೂಕಾ ಲೆವೆಲ್ನಿಂದ ಬೆಳೆ ಸಮೀಕ್ಷೆ ಮಾಡಿ ರೈತರಿಗೆ ಸರಿಯಾಗಿ ಬೆಳೆ ಪರಿಹಾರ ಕೊಡಬೇಕು. ರೈತಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಬೇಕು ಗೆಳೆಯರೆ. ಈ ವಿಡಿಯೋದ ಮುಖಾಂತರ ಏನು ಹೇಳಕ್ಕೆ ಬಯಸ್ತೇನೆ ಅಂದರೆ ಗೆಳೆಯರೆ, ಈ ವಿಡಿಯೋನ ಎಲ್ಲ ನಮ್ಮ ರೈತ ಮಿತ್ರರಿಗೂ ಈ ವಿಡಿಯೋನ ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡಿರಿ ಗೆಳೆಯರೆ. ಈ ರೀತಿ ನೋಡಿ ಗೆಳೆಯರೆ, ಬೆಳೆದ ಬೆಳೆ, ಬಿತ್ತನೆ ಮಾಡಿದ ಬೆಳೆ ಅಕಾಲಿಕ ಮಳೆಯಿಂದ ಈ ರೀತಿ ತೊಂದರೆಗೀಡಾದರೆ ರೈತರು ಏನು ಮಾಡಬೇಕು ಅನ್ನೋದು ತೋರಿಸ್ಲಂಗಾಗೈತಿ. ಅದಕ್ಕಾಗಿ ಈ ವಿಡಿಯೋನ ಎಲ್ಲ ನಮ್ಮ ಸರ್ಕಾರ ಮಟ್ಟದವರೆಗೂ ಮುಟ್ಟುವಂಥ ಕೆಲಸ ಮಾಡುವಂಥ ನನ್ನ ಪ್ರೇಕ್ಷಕರಿಗೆ ಐತಿ. ಇದನ್ನ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಹಾಗೆ ಇನ್ನೊಂದು ವೈಶಿಷ್ಟವಾದ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ ಗೆಳೆಯರೆ. ಅಲ್ಲಿವರೆಗೂ ಎಲ್ಲ ನನ್ನ ಮಿತ್ರರಿಗೂ, ರೈತ ಬಾಂಧವರಿಗೂ ನಮಸ್ಕಾರಗಳು ಗೆಳೆಯರೆ.